ಅಲ್ಲ, ನೆಟ್ಟಾಗ ಒಂದು ಬಟ್ಟೆ ಒಗ್ಯಕ್ ಬರ್ದಲ್ಲ. ಅಲ್ಲಲ್ಲೇ ನನ್ನ ಸೀರೆನೇನು ದಡಿಯಾಕ ಹಾಗೆ ಇರುತ್ತಲ್ಲ ಹೊಲಸು. ಆ ಚಂದಾಗ ನೆರಿಗೆ ಬಿಚ್ಚಿ ಒಗಿಬೇಕು ನಂಗೆ ಗೊತ್ತಾಗೋದಿಲ್ಲ. ಸಬ್ಕಾರ ಹಚ್ಚಿ ತಗೊಂಡು ಹಳ್ಳಕ್ಕೆ ಹೋಗ್ಕಿದಿ ಮೂರು ದಿನಕ್ಕೊಂದ್ಸರಿ. ಆ ಮೊದ್ಲಾದ್ರ ವಾರದಾಗ ಒಮ್ಮೆ ಹೋಗಿ ಒಕ್ಕೊಂಬಿಡ್ತಿದ್ ಬಟ್ಟಿ, ಈಗೇನು ದಿನ ದಿನ ತೊಗೊಂಡೊಂಟಿ ಬಟ್ಟಿನ? ಯಾಕ ಯಾವನಾರ ಬರ್ತಾನ ಅಲ್ಲಿ ನಿನ್ ಮಾತಾಡ್ಸಕ್ಕ? ಆ ಏನು ಸಮಾಚಾರ? ಈಗ ನಾನು ನೋಡ್ತೀನಿ, ಕನ್ನಡಿ ಮುಂದೆ ನಿಂತ್ಕೊಂಡು ಒಂದು ಇಪ್ಪತ್ತು ಸರಿ ತಿದ್ಕೊಂತಿದ್ದಿ. ಆ ಏನು ಇದ್ದಿತ್ತಂತೀನಿ ನಾನು. ಯಾಕ್ಲೇ ಗಿರಿಜಾ?
ಎತ್ತಿ, ಹಂಗೇನಿಲ್ಲವ, ನೀ ಏನೇನಾರ ಅನ್ಕೋಬೇಡ, ಕರೆನ ಹಂಗೇನಿಲ್ಲ.
ಬರಲಿ ನನ್ನ ಮಗ ಬರಲಿ ಇವತ್ತು, ನಿನ್ನಿಲ್ಲಡಿಲಿ ನಿನ್ನ ನಿನ್ನ ಬಟ್ಟೆ ಒಗ್ದಂಗೆ ಒಗಸ್ಲಿಲ್ಲ ನಾನು. ನನ್ನ ಹೆಸರ ಕರಿಬಣ್ಣ ನೀನು, ನೋಡ್ತೀರಿ ನೀನು, ಐತ್ ನಿನಗ. ಮೊದ್ಲು ನೆಟ್ಟಗ ಹೋಗಿ ಅಡುಗೆ ಮಾಡ. ಬಿಡಾಡಿ, ನೀ ಬೆಂಡಾಯಿ ಆಗ್ಬಿಟ್ಟಿ ನೀನು. ಓಣಿ ಓಣಿ ಬಜ್ಜಿ ಬಜಾರ, ಓಣಿ ಓಣಿ ಬಜ್ಜಿ ಬಜಾರ ತಿರ್ಗ್ಬೇಕಂತಿ ನೀನು. ಇನ್ನ ನಾವಿಷ್ಟಿದ್ದು ಗೌಶದಾಗಿದ್ದ ಹಿಂಗೈತ್ ನಿಂದು. ಇಲ್ಲ ಮತ್ತೆ ನಿನ್ನೇನ್ರ ಹೊರಗೆ ಬಿಟ್ಟಿದ್ರ ಇನ್ನೇನು ಚಲ್ಲಕ ದಿಮ್ ದಿಮ್ ಮಾಡ್ತಿದ್ದೇನ ನೀನು? ನಿಮ್ಮ ಎಲ್ಲರಿಗೂ ಇಷ್ಟವಾಗುವ ಡೈಲಾಗ್ ಚಲ್ಲಕ ದಿಮ್ ದಿಮ್.
ಮಾಡ್ತೀನಿ ರೀ ಅತ್ತಿಯರ, ಎರಡು ನಿಮಿಷ ರೀ, ಅಡಿಗೆ ಮಾಡಿ ತೆಗಿತೀನಿ ರೀ, ರೊಟ್ಟಿಗೆ ಹಂಚಿಡ್ತೀನಿ ತಡ್ರಿ.
ನೋಡ್ತೀನಿ ಅದು ಏನು ಮಾಡ್ತೀಯ ನಾನು ನೋಡ್ತೀನಿ. ಅದು ಏನು ಮಾಡಿ ಬಾರ್ಲ ಬೋತಿಯ, ಬರೀ ಇದಾಗೋತ್ತು. ಒಂದು ಚಂದಾಗ ಒಂದು ಕೂಸಿಲ್ಲ ಕುಣ್ಣಿಲ್ಲ. ಈಗ ಹೆಂಗೈತೆ ನೋಡಿ ನಮ್ಮ ಮನೆ, ಎಷ್ಟು ಬಣ ಬಣ ಅನ್ನತ್ತ. ಬ್ಯಾರದ ಮನೆ ನೋಡ್ಬಾ ಹಬ್ಬ. ಇಲ್ಲಿ ಎಲ್ಲರೂ ಗಂಡು ಮಕ್ಳಿಗೆ ಎಲ್ಲರಿಗೂ ಬೋಲ್ ಬಗ್ರಿ ಕೊಟ್ಟ ಮನೆ ತುಂಬ ಮನೆ ಅಂಗಳದ ನಿಂತ್ಕೊಂಡು ಹುಡುಗರು ಆಡಕತ್ರ ಎಷ್ಟು ಚಂದ ಆಗತ್ತ. ನನ್ನ ಹಣೆ ಬರಕ್ಕ ಹಾಳಾಗೋಲಿ, ನನಗೂ ಒಂದ ಮಗನ ಕೊಡ್ಬೇಕ. ಆ ಊರಾಗಿರೋ ಎಲ್ಲ ಬೋಸುಡ್ಯಾರ್ಗು ಐದೈದು ಹತ್ತತ್ತು ಮಕ್ಕಳು ಕೊಟ್ಟನ್ ದೇವರು, ನನಗೆ ಒಂದ ಒಂದು ಗಂಡು ಹುಟ್ಟಿಸಿ ಮುಂದೆ ಮಕ್ಕಳು ಅಲ್ಲಾರ್ದಂಗೆ ಮಾಡಿಟ್ಟ. ಹ್ಞೂ ಇನ್ನೇನೈತಿ, ಇನ್ನೇನ್ರ ಮಾಡಿ ಮುದುಕ ನೆಗದ್ ಬಿದ್ದ ನೆಲ್ಲಿಕಾಯಿ ಆದ. ನನ್ನ ಹಣೆ ಬರ ಹಿಂಗೈತಿ, ನಿನ್ನ ಹಣೆ ಬರ ಮಕ್ಕಳನ್ನ ಬರ್ದಿಲ್ಲ ದೇವರು. ಇನ್ನೇನಾರ ಮಾಡಿ ಆ ದೇವ್ರಿಗೆ ಹರಕೆ ಪರ್ಕೆ ಹೊತ್ತು ಮಕ್ಕಳು ಮಾಡ್ಕೋಬೇಕು ಅನ್ನೋದ್ಲಿಗೆನ ನಿಮ್ಮ ಅವನ್ನ ಕಿತ್ಕೊಂಡ ನನಗೆ ಆ ಭಾಗ್ಯನೂ ಕಿತ್ಕೊಂಡು ಹೋತು. ನೀನದ ಏನು ಹಡಿಯಾಗಿದ್ದಲ್ಲ ಬಿಡೋದಿಲ್ಲ. ನಿನ್ನಂಥ ಗೊಡ್ಡೆಮ್ಮಿ ಕಟ್ಕೊಂಡ ನಮ್ಮ ಜೀವನ ಅನ್ನೋದು ಬರ್ಬಾದ್ ಆಗೋಗೈತಿ, ಬರ್ಬಾದ್ ನಮ್ದು. ಮಾಡ ಸರಸರ. ಆಕೆ ಯಾಕ ಶರಣ ಅಕ್ಕ ಕರೆಯಕತ್ತಾಳ, ಹೋಗಿ ಏನು ಎತ್ತ ಅಂತ ಕೇಳಿ ಬರ್ತೀನಿ. ಬಾಯಿ ಮುಚ್ಕೊಂಡು ಬಡಬಡ ಅಡ್ಗೆ ಮಾಡಿಡ ಮಂಗ್ಯ, ಹಳೆ ಮಂಗ್ಯ.
ಯಪ್ಪ, ಏನು ಒಂದು ಒಂದು ತಾಸು ಹಾಸತ್ತು ಬ್ಯಾಸತ್ತು ಹೊರಗೆ ಒಂದು ನಾಲ್ಕು ಮಂದಿ ಹತ್ರ ಮಾತಾಡಿದ್ರೆ ಹೆಂಗೆ ಮಾಡ್ತಾವಡು, ಮೈ ಮ್ಯಾಗ ದೇವ್ ಬಂದಾರಂಗ. ಮೊದ್ಲಿ ಒಂದು ನಾಲ್ಕು ಮೊಸರು ತಿಕ್ಕೊಂಡ್ಬಿಡ್ತೀನಿ, ಆಮೇಲೆ ಏನಾರ ಮಾಡ್ತೀನಿ.
ಏನು ಅಡಿಗೆ ಆಗಿಲ್ಲ ಅಂತಲ್ಲ ಇನ್ನ?
ಹ್ಞೂ ರೀ, ಬಂದ್ರೇನ? ಯಾರ ಅತ್ತಿಯಾರು ಹೇಳಿದ್ರನ? ಏನಿಲ್ರಿ, ಅಲ್ಲೇ ಸೀರೆ ಬಂದಿದ್ವಾ, ಎಲ್ಲಾರು ನೋಡ್ಕೊಂಡು ನಿಂತಿದ್ರು. ಮ್ಯಾಗ ಇದ್ನಂತ ನಾನು ನಿಂತೆ, ಬರ್ತಾನನ್ನ ನಾನು ಒಂದೆರಡು ಸೀರೆಯಾರ ನೋಡೋಣ ಅಂತೇಳಿ. ಅದಕ್ಕೆ ಲೇಟ್ ತಡ ಆತಂತಂದು ಅತ್ತಿಯಾರು ಬೈಯಾಕತ್ತಿದ್ರು ಅಷ್ಟೆ. ಬರ್ರಿ, ಕೈಕಾಲು ಮುಖ ತಕ್ಕೋರಿ, ಆಮೇಲೆ ಮೊಸರು ತಿಕ್ತೀನಂತ ನಿಮ್ಗೆ ರೊಟ್ಟಿ ಬಡ್ದು ಕೊಟ್ಬಿಡ್ತೀನಿ ಒಂದೆರಡು.
ಅಲ್ಲ, ನಿಮ್ಮ ಅಪ್ಪ ಏನ್ರ ಟೇಕ ಇಟ್ಟ ನನ್ನ? ಆ ಏನು ಮಹಾರಾಜ ಮೊಮ್ಮಗಳ ನೀನು? ನೀನು ಬಟ್ಟಿ ತಗೊಂಡು ಸೀರೆ ತಗೊಂಡು ಎಲ್ಲ ಹಾಕಿ ಬರೋವರೆಗೂ ಮನೇನ ಕೆಲಸ ಯಾರು ಮಾಡ್ತಾರ್ಲೇ? ಮನೇನ ಕೆಲಸ ಯಾರು ಮಾಡ್ತಾರ ಅಂತ ಕೇಳಕತ್ತೀನಿ ನಾನು.
ಅದು ಹಂಗಲ್ರಿ, ನಿಮ್ಗೆ ಗೊತ್ತತ್ತಲ್ಲ, ಅತ್ತಿಯರು ಯಾವಾಗೂ ನನ್ನ ನೋಡಿದ್ರೆ ಸ್ವಲ್ಪ.
ಬಾಯಿ ಬಾಯಿ ಕೊಡೋದು, ನಮ್ಮ ಅವ್ವನ ಮೇಲೆ ಚಾಡ ಹೇಳೋದು. ಇಷ್ಟು ದಿನಾನು ನೀ ಹೇಳಿದ್ದೆಲ್ಲಾನು ಕೇಳ್ಕೊಂಬಂದೆ. ಹೋಗ್ಲಿ ಬಿಡು, ನನ್ನ ಹೆಂಡತಿ, ನಾನ ಇಷ್ಟಪಟ್ಟು ಮದುವೆಗಿನಿ, ಇಷ್ಟಪಟ್ಟು ಮದುವೆಗಿನಂತ ತಡ್ಕೊಂಡಷ್ಟು ನಮ್ಮವ್ವನ ಮೇಲೆ ಚಡ ಹೇಳ್ತೀಯ ನೀನು? ಆ ಚಡ ಹೇಳ್ತೀನಿ ನಿನ್ನ.
ಅವ್ವ, ಎಂತ ಪರಿ ಹೊಡೆದ್ರಲ್ರಿ ಅವ್ವ.
ಹೊಡಿಯೋದಲ್ಲ, ನಿನ್ನನ್ನ ಕೊಂದ್ರೂ ನನಗೆ ಸಿಟ್ಟು ಹೋಗೋದಿಲ್ಲ. ಮನ್ಯಾಗ ನೆಮ್ಮದಿಲ್ಲಾರ್ದಂಗೆ ಹಾಕೋಗೈತಿ. ಮನೆಗೆ ಬಂದ್ರ ನಿಂದು ನಮ್ಮವಂದು ಕಾಟ, ಹೊಲ್ದಾಗ ಹೋದ್ರ ಅಲ್ಲೇ ನೂರ ಎಂಟು ಕಾಟ. ಯಾವಾಗ ನಾ ಏನು ಮಾಡ್ಕೊಂಡು ಹತ್ತಿ ಗುಡಿಗೆ ಹೆಣ್ಣಿಗೆ ಕುಡ್ ಸತ್ತು ಹೊಕ್ಕಿನ ನನಗಂಕರು ಗೊತ್ತಿಲ್ಲ. ಇಷ್ಟ ಹಿಂಸೆ ಕೊಡಕತ್ತೀರಿ ನೀವು ಅತ್ತಿ ಸೊಸಿ ಸೇರಿ ನನಗ.
ಯಪ್ಪ, ಎಂತ ಮಾತು ಮಾತಾಡ್ತೀರಿ ಹಬ್ಬದಾಗ? ಓಳಾತನ್ರಿ, ತಪ್ಪಾತ, ನಂದ ತಪ್ಪಾತ, ನಾನು ನಿಂದಿರಬಾರ್ದಾಗಿತ್ತು. ಇನ್ನೊಮ್ಮೆ ಹಂಗೆ ಮಾಡಲ್ಲ. ಬರ್ರಿ, ಉಣ್ವಂತ್ರನ್ ಬರ್ರಿ. ಅಂದಂಗ ಮೊಸರು, ಕಡ್ಲಿ ಚಟ್ನಿ ಎಲ್ಲ ಐತಿ. ಕಟಕ್ ರೊಟ್ಟಿ ಮಾಡಿವಲ್ಲ, ರೊಟ್ಟಿ ಹಬ್ಬದು. ಬರ್ರಿ ಬರ್ರಿ, ಉಂಡ್ಬಿಡುವಂತ್ರಿ ಅಂತ. ಅನ್ನಕ್ಕೆ ಇಡ್ತೀನಿ ಚಕಡಿ ಒಲಿ ಮ್ಯಾಗ. ಅದ್ರಾಗ ಏನೈತಿ, ಎರಡ ಎರಡ ನಿಮಿಷನಾಗ ಆಗೋಗುತ್ತೆ.
ನೀನ ತಿನ್ನು ನಿನ್ ರೊಟ್ಟಿ, ನಿನ್ನ ಪಲ್ಯ, ನಿನ್ ಏನದವಳ ಕಟಕ್ ರೊಟ್ಟಿ ನೀನ ತಿನ್ನು. ಇನ್ ಮ್ಯಾಗ ಹೇಳ್ತೀನಿ ಕೇಳೋ ಗಿರಿಜ, ನಾನು ನಾ ಮನಿಗೆ ಬರ್ತೀನಿ ಹನ್ನೆರಡಕ್ಕೆ. ಹನ್ನೆರಡನತ್ಲೆ ನೀ ರೊಟ್ಟಿ ಬಿಸಿ ಬಿಸಿ ಮಾಡಿ ಎಲ್ಲ ಅಡ್ಗಿ ತಯಾರು ಮಾಡಿ ಇಟ್ಟಿದ್ದಿ, ಈ ಮನ್ಯಾಗ ನಿನಗೆ ಉಳಗಾಲ ಐತಿ ಅಂತ ತಿಳ್ಕ. ಇಲ್ಲ ಮತ್ ನನ್ನಷ್ಟು ಕೆಟ್ಟತ್ ಯಾರಿರೋದಿಲ್ಲ. ಆಮೇಲೆ ನಿನ್ನಿಂದ ಬಂತು ಅನ್ಬಾರ್ದು ನೀನು. ಇಷ್ಟು ವರ್ಷನೂ ನಾನು ನಿನಗೆ ಬೆಂಬಲವಾಗಿ ನಿಂತೆ. ಹೋಲ್ ಬಿಡು, ಇವತ್ತಕ್ಕೋ ಮಕ್ಕಳು, ನಾಳೆಕ್ಕೋ ಮಕ್ಕಳು, ಇದೇನು ಮಕ್ಕಳಂಗ ಕಾಣವಲ್ದಾಗೈತಿ. ನನ್ನ ಹಣೆ ಬರೋ ಸರಿ ಇಲ್ಲೋ, ನಿನ್ನ ಹಣೆ ಬರೋ ಸರಿ ಇಲ್ಲೋ, ನನಗಂಕರು ತಿಳಿವಲ್ದಾಗೈತಿ. ತಿನ್ನು, ನೀನ ತಿನ್ನು.
ಅಲ್ಲ, ಹಿಂಗೆಲ್ಲ ಸಣ್ಣ ವಿಷಯಕ್ಕೆಲ್ಲ ಇವ್ರು ಒಟ್ಟ ನನ್ನ ಹತ್ರ ಜಗಳ ಮಾಡ್ತಿದ್ದಿಲ್ಲ. ಈಗಂಕರು ನನ್ನ ನೆರಳು ಕಂಡ್ರು ಆಗುವಲ್ದು. ಬರ್ತಾರ, ಇಲ್ಲ ಹೊಡಿತಾರ, ಇಲ್ಲ ಜಗಳ ಮಾಡ್ತಾರ, ಹೋಗ್ಬಿಡ್ತಾರ. ಯಾಕ ಗಿರಿಜಾ, ಹೆಂಗದಿ ಗಿರಿಜಾ, ಉಂಡೆನೋ ತಿಂದೆನೋ ಅಂತ ಯಾರು ಕೇಳವಲ್ರು. ಇವ್ರ ಕೇಳ್ತಿದ್ರು. ಇವ್ರು ಯಾಕೆ ಹಿಂಗಾದ್ರ ಏನ ಏನು ಅರ್ಥ ಆಗೋಲ್ದು ಒಮ್ಮಿದ್ದ ಮಕ್ಳಿಗೆ. ನನ್ನ ಗಂಡಗೆ ಏನಾತ?
ಹೋದ್ನಾ ನನ್ನ ಮಗ? ಹೋದ್ನಾ ಉಣ್ಲಾರ್ದ ತಿನ್ಲಾರ್ದ? ಸಮಾಧಾನ ಆತನವ ನಿನಗ? ಹಂಡೆ ಹಾಲು ಕುಡಿಲೇ ಗಿರಿಜಾ, ಹಂಡೆ ಹಾಲು ಕುಡಿ.
ಎಂತ ಮಾತು ಮಾತಾಡ್ತಿ ಬೇಯತ್ತಿ? ಗಂಡ ಉಪವಾಸ ಹೋದ್ರೆ ಯಾ ಹೆಂಡತಿ ಸಮಾಧಾನ ಆಗುತ್ತ? ನೋಡು, ನೀವೊಂದಿಟ್ಟು ಸುಮ್ಮನೆ ಇದ್ದಿದ್ದೆ ಅಂದಿದ್ರೆ ಉಣ್ತಿದ್ರ? ಎಲ್ಲ ಇನ್ನ ಬಾಗಲ್ದಾಗ ಏನೇನಂತೆ ಏನ. ನನಗೊಂದು ಹೊಡೆದು ಪಾಪ ಉಣ್ಲಾರ್ದ ತಿನ್ಲಾರ್ದ ಹೋಗ್ಬಿಟ್ರು.
ಯಾಕೆ ಹಿಂಗ್ ಮಾಡಕತ್ತೀನವ ಯವ್ವ ನೀನು?
ಹಾಂ ಹಾಂ ಇರ್ಲಿ ಸಾಕು, ನಾಟಕ ಮಾಡ್ಬೇಡ, ನಂಗೆ ಗೊತ್ತೈತಿ. ನೀನು ನಿನಗಿರೋದೊಂದ ಇದನ್ನ ಇತ್ಲ ಕಡೆ ಗಂಗಾ ಅತ್ಲ ಕಡೆ ಯಮುನ ಹರ್ಷ ಹರ್ಷ ನನ್ನ ಮಗನ್ನೆಲ್ಲ ಮೋಡಿ ಮಾಡಿ ಇಟ್ಕೊಂಡಿದ್ದಿ. ಇನ್ನು ನಡೆಯೋದಿಲ್ಲ, ಇನ್ನು ನಡೆಯೋದಿಲ್ಲಲೇ. ನೋಡು ನೋಡ, ನಮ್ಮ ಅಣ್ಣ ನಮ್ಮ ಅಣ್ಣನ ಮಗಳು ಬರ್ತಾರ, ಚಂದಾಗ ಅವ್ರಿಗೆ ರೊಟ್ಟಿ ಪಲ್ಯ ಮಾಡಿ ಬಿಸಿ ಬಿಸಿಯದು ಅನ್ನ ಸಾರು ಮಾಡು ತೀತಾ. ಹಂಗ ಒಂದು ನನ್ನ ಮಗಂದು ಒಂದು ಬಿಳೆಯದು ಒಂದು ಅಂಗಿ ಇತ್ತು ನೋಡು, ಅದನ್ನ ಚಂದಾಗ ಬಿಸಿನೀರು ಹಾಕಿ ಒಂದು ಇಟ್ಟು ಒತ್ತಿಡು. ಏನು ತೀತಾ?
ಆತ್ರಿ ಮಾಡ್ತೀನಿ. ಎಲ್ಲಿಗೆ ಹೊಂಟೀರಿ? ಅಂಗಿ ಇಸ್ತ್ರಿ ಮಾಡಿ ಇವ್ರದು.
ಹ್ಞೂ ಅಲ್ಲಿ ನಿಮ್ಮಪ್ಪನ ತಿಥಿ ಊಟ ಹಾಕ್ಯಾರಂತ ತಿನ್ನಕ್ ಹೊಂಟೀವಿ, ನೀನು ಬರ್ತೀಯನ?
ಅತ್ತಿಯರ ಯಾಕ್ರಿ ಹಂಗ್ ಮಾಡ್ ಮಾತಾಡ್ತೀರಿ? ನಮ್ಮವ್ವ ನಮ್ಮಪ್ಪ ಬದುಕ್ಯಾರಲ್ರಿ ಇನ್ನ, ಹಂಗ ಯಾಕೆ ಮಾತಾಡ್ತೀರಿ?
ಹಂಗೆ ಯಾಕೆ ಮಾತಾಡ್ತೀರಂದ್ರ ಒಂದೀಟ್ರ ಖಬರ್ ಐತ, ಕೊಟ್ಟೆ ಹಣ್ಣು ಕುಲುಕ್ ಹೊರ ಹೊರಗಂತಂದು ಯಾಕ ಸಂಬಂಧ ಇಲ್ಲ ಅಂತ ತಿಳ್ಕೊಂಡ್ರ? ಅದು ಇರೋದು ನಾನು ನುಡಿ ಐತಿ. ಹಂಗಂತ ಹೇಳಿ ಮದುವೆ ಮಾಡಿಕೊಟ್ಟ ಮೇಲೆ ತಿರುಗಿನೂ ನೋಡಬಾರ್ದು ಅಂತಂದು ನಿಮ್ಮ ಅಣ್ಣಾರು, ನಿಮ್ಮ ಅಕ್ಕಂಗ್ಯಾರು, ನಿಮ್ಮಪ್ಪ ನಿಮ್ಮವ್ವ ಯಾರು ನಿನಗೇನು ಅಂತ ಕೇಳಾರ್ದಂಗೆ ಅದು ಹೇಗಿರ್ತಾರ ನಾವ. ಅಯ್ಯ, ನಾನಂತೂ ಎಲ್ಲೂ ಕಾಣ್ಯವ ಯವ್ವ. ನೋಡ, ನಮ್ಮ ಅಣ್ಣ ನಮ್ಮ ಅಣ್ಣನ ಮಗಳು ಬರಕತ್ತಾರ, ಅವ್ರು ಬಂದ್ರೆ ಚಂದಾಗಿ ಅಡ್ಗೆ ಮಾಡು. ನೀನಂತೂ ಎಲ್ಲಿ ಹೋಗ್ತೀವಿ ಏನು ನಿನಗೆ ಬ್ಯಾಡ್ದಾಗಿರೋ ವಿಷಯ. ಮನ್ಯಾಗ ನಾಯಿ ಬಿದ್ದಂಗೆ ಬೀಡು ಅಷ್ಟ.
ಅಲ್ಲ, ಅವ್ರು ಯಾಕೆ ಬರಕತ್ತಾರ? ಇಷ್ಟು ದಿನ ಇಲ್ದೇ ಇರೋ ಅಣ್ಣ ತಂಗಿ ಮಮಕಾರ ಈಗ ಒಳ್ಳೆ ಜಾಸ್ತಿ ಆಗೈತಿ. ಏನಾಯ್ತ ಏನ? ಇದ ನಮ್ಮ ಅತ್ತಿನ ಹೇಳಿದ್ಲು, ವರದಕ್ಷಿಣೆ ಕೊಡತ್ತಮ್ಮ ಸಂಬಂಧ ಅವರಿಬ್ಬರದು ಮದುವೆ ಮುರಿದು ಬಿದ್ದೈತಂತಂದು. ಅದು ಅಲ್ದ ಈಕೆ ಹೇಳಿದ್ಲು, ನನ್ನ ಮಗ್ ಒಟ್ಟ ಇಷ್ಟ ಇದ್ದಿದ್ದಿಲ್ಲ ನಮ್ಮ ಅಣ್ಣನ ಮಗಳು, ಆದ್ರೂ ನಾವ ಬಲವಂತವಾಗಿ ಮದುವೆ ಮಾಡಕತ್ತಿದ್ವಿ ಅಂತಂದು. ಆದ್ರೂ ಅದು ಮದುವೆ ಮುರಿದು ಬಿದ್ದಿತ್ತು. ಈಗ ನೋಡಿದ್ರೆ ಆಕಿ ಬರ್ತೀನಿ ಅಂತ ಬರ್ತಾಳ ಅಂತಾರೆ ಇವರು. ಮತ್ತೆ ಇಸ್ತ್ರಿ ಬೇರೆ ಮಾಡಿಡ್ಬೇಕಂತ ಏನ್ ನಡ್ಸ್ಯಾರ. ಅದೆಲ್ಲ ಹೋಗ್ಲಿ, ನನಗ ಅಣ್ಣನ ಎಷ್ಟು ಅರ್ಥ ಮಾಡ್ಕೋತಿದ್ದ, ಈಗ ಯಾಕೆ ಹಿಂಗ್ ಮಾಡಕತ್ತಾನ ಏನು ತಿಳಿವಲ್ದಾಗೈತಿ. ಆತ್. ಗಿರಿಜಾ, ಗಿರಿಜಾ, ಲಕ್ಷ್ಮಕ್ಕ ಒಳಗ್ ಬಾರಯ್ಯವ, ಈ ಕಡೆ ಹಿಂದದಿನ್ ಬಾ. ಅಯ್ಯಯ್ಯ, ಅದೇನಾತ ಗಿರಿಜಾ, ಯಾಕಂಗಳಕತ್ತಿದಿ? ಏನಾತ? ಏನಂತ ಹೇಳ್ಬಿಡ ಲಕ್ಷ್ಮಕ್ಕ, ನನ್ನ ಹಣೆ ಬರ್ನ ಸರಿ ಇಲ್ಲವ ಕರೆನ. ಅಯ್ಯ, ಅದ ನಮ್ಮ ಮನೆಯವರು ಅಂದ್ರು, ಏನ ಬ್ಯಾಸರ ಮಾಡ್ಕೊಂಡು ಏನ ಅನ್ನಕತ್ತಿದ್ನಂತ ಚಂದ್ರಣ್ಣ, ಅದಕ್ಕ ಬಂದೆವ. ಹೆಂಗದಿಯ ಏನ ನೀನು ಮನಿ ಅಂತಕ್ಕೂ ಬರ್ಲಿಲ್ಲ, ಅದಕ್ಕೆ ನಾನ ಬಂದೆ. ಏನೇನವ ಯವ್ವ, ಇಷ್ಟು ದಿನ ನನ್ನ ಗಂಡ ಒಟ್ಟ ನನಗ ಹೊಡೆಯೋದು ಪಡೆಯೋದು ಮಾಡ್ತಿದ್ದಿಲ್ಲ, ಈಗ ಬಹಳ ಚಂದ ನನ್ನ ಅರ್ಥ ಮಾಡ್ಕೊಂಡು ಆತ ಬಿಡು ಗಿರಿಜಾ, ಹಂಗ್ ಮಾಡಣ್ ಬಿಡು ಗಿರಿಜಾ, ಹಿಂಗ್ ಮಾಡಣ್ ಬಿಡು ಅಂತಿದ್ದ. ಈಗ ಏನಾಗೈತೆ ಏನವ ಯವ್ವ, ಮಾತೆತ್ತಿದ್ರೆ ಹೊಡ್ಯಾಕತ್ತಾನ ಲಕ್ಷ್ಮಕ್ಕ. ಅದು ಅಲ್ದ ನಿಂಗೆ ಗೊತ್ತತ್ತಲ್ಲ ವಿಷಯ, ಅದು ನಮ್ಮ ಅತ್ತಿ ಅಣ್ಣನ ಮಗಳು, ಆ ಅಣ್ಣ ಬರಕತ್ತಾನಂತ ಯವ್ವ. ಎದಕ್ಕ ಏನು ಏನು ಗೊತ್ತಿಲ್ಲ, ಮುಂದೆ ಹೆಂಗ ಬಾಳೆ ಅನ್ನಂಗ ಆಗೈತಿ. ನಮ್ಮ ಅತ್ತಿ ನೋಡಿದ್ರೆ ನನ್ನ ಗಂಡನು ಇಸ್ತ್ರಿ ಬಟ್ಟೆ ನೀ ತಯಾರು ಮಾಡಿಡು, ಹಾಕೊಂಡು ಹೋಗ್ಬೇಕಾಗೈತಿ ಅಂದ್ಲು. ಎಲ್ಲಿ ಹೋಗ್ತಾರ ಏನು ಮದುವೆ ಗಿದ್ವಿ ಏನಾರ ನಿಶ್ಚಯ ಮಾಡ್ಯಾಳ ಏನು ಅನಿಸುತ್ತೆ ಯವ್ವ ನನಗಂಕರು. ಏ ಬಿಡ, ಅದು ಹೆಂಗ ಹಂಗ ಮಾಡಕ್ ಬರ್ತೈತಿ, ನೀನು ಭಾರಿ. ಏ ಭಾಳ ಮಾಡಿ ಏನಾರ ಆಕೆಗೆ ಗಂಡ ಪಣ್ ನೋಡ್ಯಾರ ಏನ ಮಂತರ್ ನೋಡಕ್ ಹೊಂಟಾರನ. ಅಲ್ಲ ಲಕ್ಷ್ಮಕ್ಕ, ಆಕಿ ಗಂಡ ಏನಾರ ನೋಡಿದ್ರ ಮಂತ ನೋಡಕ್ ಹೋಗೋದಾದ್ರ ತಂದೆ ಮಗಳು ಇಬ್ರು ನಮ್ಮನೆಗೆ ಯಾಕೆ ಬರ್ತಿದ್ರ ಯಾಕ? ಏನಾಯ್ತನವ, ನಿಮ್ಮ ಅತ್ತಿ ಬುದ್ಧಿವಂತಿಕೆ ಮಾತ್ರ ಊರಾಗಿರೋರ್ಗೆ ಯಾರಿಗೂ ಲೆಕ್ಕಕ್ಕೆ ಸಿಗೋದಿಲ್ಲ. ಆದ್ರ ಮದ್ದು ಹಾಕೋದು ಇಂಥವೆಲ್ಲ ಮಾಡೋದು ಖಂಡಿತವಾಗ್ಲೂ ಐತಿ ನಿಮ್ಮ ನಿಮ್ಮ ಅತ್ತಿಗೆ ಬುದ್ಧಿ ಅಂತದ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಇದ್ರೊಳಗೆ ಬಂದಿರೋ ಇದು ಏನು ಕೈ ಮದ್ದು ಹಾಕೋದು ಮತ್ತೆಲ್ಲ ಮಾಟ ಮಂತ್ರದ್ದೆಲ್ಲ just for a entertainment purpose. ದಯವಿಟ್ಟು ಯಾರು ಇದನ್ನು ಪರ್ಸ್ನಲ್ ಆಗಿ ತಗೋಬೇಡಿ. ಆಮೇಲೆ ಇದರಿಂದ ನೀವು ಸೊಸೈಟಿಗೆ ಏನು ಹೇಳಕತ್ತೀರಿ ಅಂತ ಯಾರು ದಯವಿಟ್ಟು ಕೇಳಬೇಡ್ರಿ. ನಾನು ಏನು ಹೇಳಕ್ಕೆ ಹೊಂಟಿಲ್ಲ, ಏನರ ಹೇಳೋಷ್ಟು ದೊಡ್ಡಕ್ಕಿನೂ ಅಲ್ಲ. This is a just for a entertainment purpose. ನಾನು ಯಾವುದನ್ನು ಪ್ರಮೋಟ್ ಮಾಡ್ತಾ ಇಲ್ಲ. ಯಾವುದನ್ನು ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ ಅಥವಾ ಮಾಟ ಮಂತ್ರ ಆಗಲಿ ದೇವ್ರ ದಿಂಡ್ರಾಗಲಿ ನಾನು ಯಾವುದು ಪ್ರಮೋಟು ಮಾಡ್ತಾ ಇಲ್ಲ. ನಾನು ಯಾವುದನ್ನು ಎಂಟರ್ಟೈನ್ ಮಾಡ್ತಾ ಇಲ್ಲ ಆ ಥರ ವಿಷಯದೊಳಗೆ. ನಾನು ಅದನ್ನು ನಂಬೋದೇ ಇಲ್ಲ ಅಂದಮೇಲೆ ಅದು ಮತ್ತು ಬೇರೆ ವಿಷಯ ಏನೂ ಇಲ್ಲ. ಯಾರು ಇದನ್ನು ದಯಮಾಡಿ ಪರ್ಸ್ನಲಾಗಿ ತಗೋಬೇಡಿ. ಇದನ್ನು ಒಂದು ಒಂದ್ಸರಿ ನೋಡಿ ಮರ್ತು ಬಿಡ್ರಿ ಅಷ್ಟೇ. Thank you.